ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಆಟೋ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಕಳಿಸಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲು ಹದಿಮೂರು ಅದು.
ಹದಿಮೂರು. ಓನರ್?
ಓನರ್ ಸಿಂಗಲ್ ಓನರ್ ಅದು.
ಡಾಕ್ಯುಮೆಂಟ್ಸ್ ಇದೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಇದೆ, ಎಫ್ ಸಿ ಇನ್ಸೂರೆನ್ಸ್ ಇಲ್ಲ. ಹಾಂ, ಇಲ್ಲ, ಲ್ಯಾಪ್ಸ್ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಸರ್, ಅವರೇ ಮಾಡಿಸ್ಕೋಬೇಕು, ಹಂಗೆ ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆಯಾ?
ಗಾಡಿ ಒಂದು ಅರವತ್ತು ಓಡಿರ್ಬೋದು ಸರ್.
Tyre condition?
ಇದು ಹಿಂದ್ಗಡೆ ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಟಿಂಕರಿಂಗ್, ಪೇಂಟಿಂಗ್ ಕೆಲಸ ಐತೆ?
ಐತೆ ಐತೆ, ಎರಡು ಐತೆ. ಟಿಂಕರಿಂಗ್ ಐತೆ, ಪೇಂಟಿಂಗ್ ಮಾಡಿಸ್ಬೇಕು.
ಟಿಂಕರಿಂಗ್ ಮಾಡಿಸ್ಬೇಕು ಮತ್ತು ಪೇಂಟಿಂಗ್ ಮಾಡಿಸ್ಬೇಕು. ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಗಾಡಿ ಇಂಜನ್ ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಇಪ್ಪತ್ತೈದು ಮೇಲೆ, ಮೂವತ್ತು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ತುಮಕೂರು ಡಿಸ್ಟಿಕ್, ಸಿರಾ.
ತುಮಕೂರು ಶಿರಾ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಒಂದು ಎಂಬತ್ತು ಹೇಳ್ತೀವಿ.
ಎಂಬತ್ತು ಸಾವಿರನ?
ಹ್ಞೂ.
ಎರಡು ಸಾವಿರದ ಹದಿಮೂರು ಮಾಡಲು.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಕೊಡ್ತೀವಿ ಬಂದರೆ.
ಎಷ್ಟು?
ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಒಂದು ಐದು ಸಾವಿರ, ಒಂದು ಎಪ್ಪತ್ತೈದು ಕೊಡ್ತೀರಾ?
ಹ್ಞೂ, ಎಪ್ಪತ್ತು ಎಪ್ಪತ್ತೈದು.
ಮತ್ತು ಎಪ್ಪತ್ತೈದು ಕೊಡ್ತೀರಾ. ಎರಡು ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರು.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ.
ಹಾಂ, ಲ್ಯಾಪ್ಸ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ, ಗಾಡಿ ಇಂಜನ್ ಚೆನ್ನಾಗೈತೆ.
ಟಿಂಕರಿಂಗ್, ಪೇಂಟಿಂಗ್ ಮಾಡಿಸ್ಕೋಬೇಕು.
ಹ್ಞೂ ಸರ್, ಅವರೇ ಮಾಡಿಸ್ಕೋಬೇಕು.
ಅವರೇ ಮಾಡಿಸ್ಕೋಬೇಕು. ಓಕೆ ಓಕೆ ನಾನು ಅಪ್ಡೇಟ್ ಮಾಡ್ತೇನೆ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು. ಹಾಂ, ಓಕೆ ಸರ್, ಆಯ್ತು.
Thank you.